ಕೂಲ್ ಕ್ಯಾಪ್ಟನ್ ಮಹೇಂದ್ರ ಸಿಂಗ್ ಧೋನಿ ಹುಟ್ಟುಹಬ್ಬ ಅಭಿಮಾನಿಗಳಿಂದ ವಿಭಿನ್ನ ರೀತಿ ಆಚರಣೆ.
ನಾವು ಕೂಡ ಇದೇ ಶಾಲೆಯಲ್ಲಿ ಓದಿದ್ವಿ. ಆದ ಕಾರಣ ನಮ್ಮ ಕುಂಬಾರವಾಡಿ ಸ್ಕೂಲು ಮಕ್ಕಳಿಗೆಲ್ಲ MS Dhoni ಹುಟ್ಟುಹಬ್ಬದ ಪ್ರಯುಕ್ತ ಕಾಪಿ ವಿತರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ನಮ್ಮ ಧೋನಿ ಅಭಿಮಾನಿ ಬಳಗದ ವತಿಯಿಂದ ಹುಟ್ಟುಹಬ್ಬವನ್ನು ಆಚರಿಸಿದ್ದೀವಿ.
ಮಾಣಿನಗರದ ಶತಮಾನದ ಶಾಲೆ ಸರ್ಕಾರಿ ಕೇಂದ್ರ ಹಿರಿಯ ಪ್ರಾಥಮಿಕ ಶಾಲೆ ಕುಂಬಾರವಾಡಿ ಶಾಲಾ ಮಕ್ಕಳಿಗೆ ಭಾರತದ ಪುರುಷ ಕ್ರಿಕೆಟ್ ತಂಡದ ಮಾಜಿ ಆಟಗಾರ ಕೂಲ್ ಕ್ಯಾಪ್ಟನ್ ಮಹೇಂದ್ರ ಸಿಂಗ್ ಧೋನಿ ಅವರ ಹುಟ್ಟುಹಬ್ಬದ ಅಂಗವಾಗಿ ನಗರದ ಕ್ರಿಕೆಟ್ ಆಟಗಾರ, ಕ್ರಿಕೆಟ್ ಅಭಿಮಾನಿ Veeresh Dhoni ತಾವು ಓದಿದ ಶಾಲೆಯಲ್ಲಿನ ಮಕ್ಕಳಿಗೆ ನೋಟ್ಬುಕ್ ಮತ್ತು ಪೆನ್ಗಳನ್ನು ವಿತರಿಸಿ ಗೆಳೆಯರ ಬಳಗದ ವತಿಯಿಂದ ಆಚರಿಸಿದರು. ಮಹೇಂದ್ರ ಸಿಂಗ್ ಧೋನಿ ಅವರ ಜನ್ಮದಿನ ರವಿವಾರದಂದು. ಅಂದು ಶಾಲೆಗೆ ರಜೆ ಇರುವ ಕಾರಣ ಒಂದು ದಿನ ಮುಂಚಿತವಾಗಿ ಶನಿವಾರ ಶಾಲಾ ಮಕ್ಕಳೊಂದಿಗೆ ಆಚರಿಸಿದರು. ಸಹ ಶಿಕ್ಷಕರು ವೀರಪ್ಪಮ್ಮ ಮಾತನಾಡಿ, ನಮ್ಮ ಶಾಲೆಯಲ್ಲಿಯೇ ಓದಿದ ವಿದ್ಯಾರ್ಥಿ ವೀರೇಶ್ ಮಹೇಂದ್ರ ಸಿಂಗ್ ಧೋನಿ ಅವರ ಅಪ್ಪಟ ಅಭಿಮಾನಿ. ಕ್ರಿಕೆಟ್ ಪ್ರೇಮವನ್ನು ಬೆಳೆಸಿಕೊಂಡು ತನ್ನ ಕ್ರಿಕೆಟ್ ಪ್ರತಿಭೆಯ ಜೊತೆಗೆ ಶಾಲಾ ಮಕ್ಕಳಿಗೆ ದೇಶಕ್ಕಾಗಿ ಉತ್ತಮ ಸಾಧನೆ ತೋರಿದ ಕ್ರೀಡಾಪಟುಗಳಿಗೆ ಗೌರವಿಸಿ ಪ್ರೋತ್ಸಾಹಿಸುವ ಮನೋಭಾವನೆ ಸಂದೇಶವನ್ನು ಈ ಮಕ್ಕಳಿಗೆ ತಿಳಿಸಿಕೊಟ್ಟಿದ್ದಾನೆ. ಇಂತಹ ಕ್ರೀಡಾ ಆಸಕ್ತರಿಗೆ ಒಳ್ಳೆಯ ಭವಿಷ್ಯ ದೊರೆಯಲಿ ಎಂದು ಆಶಯ ವ್ಯಕ್ತಪಡಿಸಿದರು.
ಧೋನಿ ಕೆಲವೊಂದು ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳು ಓದಿದ್ದಾರೆ. ಯಾವತ್ತೂ ಹುಟ್ಟಿದ ತಕ್ಷಣ ದೊಡ್ಡ ಮರ ಆಗಿ ಬೆಳೆಯಲ್ಲ, ಸಸಿಯಾಗಿ ಮಧ್ಯಂತರ ಬಂದು ಆಮೇಲೆ ಮರ ಆಗಿ ಎಲ್ಲ ಆಗ್ತಾನೆ. ಈ ಧೋನಿ ಬರ್ಬೇಕಾದ್ರೆ ಒಂದು ಹಳ್ಳಿಯಿಂದನೇ ಹುಟ್ಟಿ ರಾಜ್ಯದಲ್ಲಿ, ದೇಶದಲ್ಲಿ ಎಲ್ಲ ಕಡೆ ಪ್ರಸಿದ್ಧ ಆಗ್ಯಾನ. ಹಾಗೆ ಇವನು ಅವನ ಸರ್ನೇಮ್ ಏನಿಟ್ಕೊಂಡಾನ ಅಂದರೆ Veeresh Dhoni. ಅಷ್ಟು ಅಭಿಮಾನ. ಯಾರೇ ಕವಿ ಆಗಲಿ, ಡಾಕ್ಟ್ರ್ ಆಗಲಿ, ಇಂಜಿನಿಯರ್ ಆಗಲಿ, ಕ್ರಿಕೆಟ್ ಮ್ಯಾನ್ ಆಗಲಿ, ಅಥವಾ ಪ್ರತಿಯೊಂದು ಶಿಕ್ಷಕ ಆಗಲಿ ಆಗಬೇಕಾದ್ರೆ ಫಸ್ಟ್ ನಾವು ಸಾಮಾನ್ಯ ಮನುಷ್ಯರು, ನೀವೆಲ್ಲ ಸಣ್ಣ ಮಕ್ಕಳು ಹೌದಾ? ನೀವು ಮುಂದೆ ಏನಾಗ್ತೀರಿ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿರಲ್ಲ. ನೀವು ಒಂದು ಕನಸು ಕಟ್ಕೊಂಡಿರ್ತೀರಿ, ಆ ಕನಸು ನನಸಾಗ್ಲಂತ ಹೇಳ್ತಾ ಆತನೂ ಒಂದು ನಮ್ಮ ರಾಜ್ಯದಲ್ಲಿ ಬೆಳಕಿಗೆ ಬರಲಿ, ಆತನ ಹೆಸರು ಕೂಡ ಉನ್ನತ ಸ್ಥಾನಕ್ಕೆ ಹೋಗಲಿ, ಆತನ ಹೆಸರನ್ನು ಇನ್ನೊಬ್ಬರು ಮಕ್ಕಳು ನೀವೆಲ್ಲರೂ ಇಟ್ಕೊಂಡು ಈ ರೀತಿ ಬಹುಮಾನ ವಿತರಣೆ ಮಾಡ್ತಿದ್ದೀರಲ್ಲ ನಮ್ಮ ವಿದ್ಯಾರ್ಥಿಗಳಾಗಿ ನಮ್ಗೆ ತುಂಬ ಹೆಮ್ಮೆ ತಂದು ಕೊಟ್ಟಿರ್ತಕ್ಕಂಥ. ನಿನ್ನೆ ಒಂದು ಮಂಜುನಾಥ್ ಅಂತಕ್ಕಂಥ ವಿದ್ಯಾರ್ಥಿ ನನಗೆ ಮಾಡಿದ, ಮೇಡಮ್ ನಿಮ್ಮಲ್ಲಿ ದಾಖಲಾತಿ ಎಷ್ಟಿದೆ ರೀ? ನಮ್ಮಲ್ಲಿ 400 600 ದಾಖಲಾತಿ ಹೋಗಿ 80 ದಾಖಲಾತಿ ಆಗಿದೆ ಅಂತ ಹೇಳ್ಕೊಳಕ್ ನನಗೊಂಥರ ಮುಜುಗರ ಆಯಿತು. ಯಾಕಂದ್ರೆ ಪ್ರೈವೇಟ್ ಶಾಲೆಗಳು ಇರೋದ್ರಿಂದ ನೀವೆಲ್ಲ ಮಕ್ಕಳಾಗಿದ್ದೀರಲ್ಲ, ನಿಮ್ಮ ಮಕ್ಕಳಾಗಲಿ ನಿಮ್ಮ ಮನೇಲಿ ಇರ್ತಕ್ಕಂಥ ಮಕ್ಕಳಾಗಲಿ ಗೌರ್ಮೆಂಟ್ ಶಾಲೆಗೆ ಅಡ್ಮಿಷನ್ ಮಾಡ್ಸೋಕೆ ಮನವೊಲಿಸ್ರಿ. ನಮ್ಮ ಶಾಲೆನ ಇದು ಶತಮಾನದ ಶಾಲೆ, ಇದು ನಿಂದಿರಬಾರ್ದು, ನಮ್ದು ಬೆಳಿಬೇಕು. ಈಗ ಹೆಂಗೆ ನೀವೆಲ್ಲರೂ ಬಂದು ನಮಗೆ ಮಕ್ಕಳಿಗೆ ಬುಕ್ಕ ಒಂದು ಕ್ರಿಕೆಟ್ ಮ್ಯಾನ್ ಅಭಿಮಾನಿಗಳಾಗಿ ಬಂದಿದ್ದೀರಿ, ಅದ್ರಂಗೆ ನಾವು ಇಲ್ಲಿ ಓದಿದ್ದೀವಿ, ನಮ್ಮ ಮಕ್ಕಳು ಕೂಡ ಇಲ್ಲೇ ಕಲಿಸೋಣ ಅನ್ನೋ ಒಂದು ಖುಷಿ ಪಟ್ಟು ನಮ್ಮ ಶಾಲೆಗೆ ಬಂದಂಗೆಲ್ಲ ನಮ್ಮ ಶಾಲೆ ಇನ್ನೂ ಎತ್ತರಕ್ಕೆ ಹೋಗಲಿ ಅಂತ ಹೇಳ್ತಾ ಈ ಎಲ್ಲ ಒಂದು ಕ್ರಿಕೆಟ್ ಮ್ಯಾನ್ ಅಭಿಮಾನಿಗಳ ಬಳಗಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ.
ನಂತರ ಹಿಂದಿ ಶಿಕ್ಷಕಿ ಹಸೀನಾ ಅವರು ಮಾತನಾಡಿದರು. ಈ ವೇಳೆ ಶಾಲಾ ಮುಖ್ಯ ಶಿಕ್ಷಕಿ ಬಸಮ್ಮ ಕಮ್ತಾರ್ ಸೇರಿದಂತೆ ಇನ್ನಿತರರು ಇದ್ದರು.
ಹಾಗೂ ಪ್ರೀತಿಯ ವಿದ್ಯಾರ್ಥಿ, ನಮ್ಮೆಲ್ಲರ ಓಣೆಯಲ್ಲೂ ಕೂಡ ಅಚ್ಚುಮೆಚ್ಚಿನ ವಿದ್ಯಾರ್ಥಿ ವೀರೇಶ್. ಈ ವಿದ್ಯಾರ್ಥಿ ಮಹೇಂದ್ರ ಸಿಂಗ್ ಧೋನಿ ಅವರ ಹುಟ್ಟುಹಬ್ಬಕ್ಕೋಸ್ಕರ ತಾನೇ ಏನ್ ಮಾಡಿದಾನೆ ಅಂತ ಇದ್ರೆ ನಿಮ್ಗೆ ಪ್ರೀತಿಯ ಪೆನ್ನು ಕಾಪಿಗಳನ್ನ ಕೊಡ್ತಾ ಇದ್ದಾನೆ. ಕೇಕ್ ಕೂಡ ತಂದಿದ್ರು, ನಾವೇ ಬೇಡ ಅಂತಿದ್ವಿ. ಯಾಕಂತ ಹೇಳಿದ್ರೆ ಇದು ಮುಂದೆ ನಮ್ ಸಮಸ್ಯೆ ನಮ್ ಶಾಲೆಗೆ ಆಗ್ಬಾರ್ದು ದೃಷ್ಟಿಯಿಂದ ಹೇಳಿದ್ವಿ. ಉಳಿದಂತೆ ಎಲ್ಲ ನನ್ನ ಪ್ರೀತಿಯ ಮಕ್ಕಳಿಗೆ, ವೀರೇಶ್ ಮತ್ತು ಅವರ ಅಭಿಮಾನ ಬಳಗದವರಿಗೆ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂತ ಹೇಳಿದ್ರೆ ಅವರು ನಿಮಗೋಸ್ಕರ ಒಂದು ಪೆನ್ನು ಕಾಪಿಗಳನ್ನ ತಂದಿದ್ದಾರೆ. ಎಲ್ಲರೂ ಚಪ್ಪಾಳೆ ಮೂಲಕ ನಮ್ಗೆಲ್ಲರಿಗೂ ಖುಷಿ ಹೌದಿಲ್ಲ? ಕ್ರಿಕೆಟ್ ಅನ್ನೋದು ಎಲ್ಲರಿಗೂ ಅಭಿಮಾನ. ಎಲ್ಲ ಆಟಗಳನ್ನು ನಾವು ಪ್ರೋತ್ಸಾಹಿಸಬೇಕು. ಆಟ ಅನ್ನುವುದು ಒಂದು ನಮ್ಮ ದೈಹಿಕವಾಗಿ ಮಾನಸಿಕವಾಗಿ ನಮ್ಮನ್ನ ಸದೃಢರನ್ನಾಗಿ ಮಾಡುತ್ತೆ. ನೀವು ಕೂಡ ಎಲ್ಲ ಆಟ ಓಟಗಳಲ್ಲಿ ಭಾಗವಹಿಸಬೇಕು. ಕ್ರಿಕೆಟ್ ಆಯ್ತು, ಫುಟ್ಬಾಲ್ ಆಯ್ತು, ಎಲ್ಲ ಆಟಗಳಲ್ಲಿ ನೀವು ಸ್ಪರ್ಧಿಯಾಗಿ ಭಾಗವಹಿಸಿ. ಇವ್ರು ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಇವರಿಂದ ನಮ್ಗೆ ಪ್ರೇರಣೆ ಸಿಗುತ್ತೆ. ನಾವು ಕೂಡ ಕ್ರಿಕೆಟ್ ಅಭಿಮಾನಿಗಳು. ಈಗ ನಮ್ಮ ಮನೆಯವರಾಯ್ತು, ಈ ಹುಡುಗರು ಎಲ್ಲರೂ ಹೋಗಿ ಆಟ ಆಡ್ತಾರೆ. ಈಗ ವೀರೇಶ್ ಕೂಡ ಕ್ರಿಕೆಟ್ ನಲ್ಲಿ ಫಸ್ಟ್. ನಾನೇ ಬೈತಿರ್ತೀನಿ, ಏನಪ್ಪ ಓದೋದ್ ಬರೋದ್ ಬಿಟ್ಟು ಬರೀ ಇದೇ ಮಾಡ್ತೀಯಲ್ಲ ಅಂತ ಹೇಳಿ. ಇಲ್ಲ, ಅವ್ನ್ ಕ್ರಿಕೆಟ್ ನಲ್ಲಿ ಒಂದು ತನ್ನ ಅದ್ಭುತವಾದಂತಹ ಕೆಲಸವನ್ನ ಮಾಡ್ತಾ ಇದ್ದಾನೆ, ಆಟವನ್ನ ಆಡ್ತಾ ಇದ್ದಾನೆ. ನೀವು ಕೂಡ ಇಂಥವ್ರಿಗೆ ಏನ್ ಮಾಡ್ಬೇಕು, ಪ್ರೋತ್ಸಾಹ ಕೊಡ್ಬೇಕು. ನೀವು ಅದರಲ್ಲಿ ಕ್ರಿಕೆಟ್ ಆಡುವಂತಹ ಬೇರೆ ಬೇರೆ ಆಟಗಳಲ್ಲಿ ನಿಮ್ಮ ಅಭಿರುಚಿಯನ್ನ ತೋರಿಸ್ಕೊಡ್ಬೇಕು.
ನಂತರ ಸಿಂಧನೂರು ರಸ್ತೆಯಲ್ಲಿರುವಂತಹ ನೆರಳು ಅನಾಥಾಶ್ರಮದಲ್ಲಿ ವೃದ್ಧರೊಂದಿಗೆ ಕೇಕ್ ಕತ್ತರಿಸಿ ಹಣ್ಣು ಹಂಪಲು ಮತ್ತು ಅಕ್ಕಿ ಪ್ಯಾಕೆಟ್ ಅನ್ನು ವಿತರಿಸಿದರು. ದೇಶ ಕಂಡ ಅಪ್ರತಿಮ ನಾಯಕ ಮಹೇಂದ್ರ ಸಿಂಗ್ ಧೋನಿ ಅವರು ಭಾರತ ದೇಶಕ್ಕೆ ವಿಶ್ವಕಪ್ ಜೊತೆಗೆ ಏಷ್ಯಾ ಕಪ್ ಹಾಗೂ ಹೊಸ ಆಟಗಾರರಿಗೆ ಅವಕಾಶ ಮಾಡಿಕೊಟ್ಟಿರುವ ಕೀರ್ತಿ ಅವರದ್ದು. ಅವರಿಗೆ ಗೌರವಿಸುವುದು ಪ್ರತಿಯೊಬ್ಬ ಭಾರತೀಯನ ಆದ್ಯ ಕರ್ತವ್ಯ ಎಂದು ರಾಜೇಶ್ ಅಭಿಪ್ರಾಯ ನುಡಿದರು.
ಭಾರತ ದೇಶ ಕಂಡ ಅತ್ಯದ್ಭುತ ಕ್ರಿಕೆಟರಾದಂಥ MS ಧೋನಿಯವರ 43ನೇ ಹುಟ್ಟುಹಬ್ಬದ ಪ್ರಯುಕ್ತ ಮಾನವೀಯ MS Dhoni ಅಭಿಮಾನಿ ಬಳಗದ ವತಿಯಿಂದ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಸಮಾಜಮುಖಿಯಾಗಿರಲಿ ಅಂತೇಳಿ ಅವರ MS Dhoni ಬಳಗದ ನಾಯಕರಾದಂಥ Veeresh Dhoni, ಮಂಜುನಾಥ್, ಅಭಿ ಹಾಗೂ ವೆಂಕಟೇಶ್, ಶಶಿ ಇನ್ನಿತರು ಎಲ್ಲ ಅಭಿಮಾನಿಗಳೆಲ್ಲ ಸೇರಿ ಈ ದಿನ ಮಾನವೀಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಂಬಾರವಾಣಿಯಲ್ಲಿ ಮಕ್ಕಳಿಗೆ ಕಾಪಿ, ಪೆನ್ನು ಹಾಗೂ ಮಾನವೀಯ ನೆರಳು ಆಶ್ರಮದಲ್ಲಿ ವೃದ್ಧರಿಗೆ ಅಕ್ಕಿ, ಹಣ್ಣು, ಹಂಪಲು ವಿತರಣೆ ಮಾಡುವ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸುತ್ತಿದ್ದು, ಇದು ಬಹಳ ನಮ್ಮ ಮಾನವೀಯ ಎಲ್ಲರಿಗೂ ಬಹಳ ಒಂದು ಹೆಮ್ಮೆಯ ವಿಷಯ. ನಮ್ಮ ಯುವಕರು ಒಂದು MS ಧೋನಿಯವರ ಒಂದು ಸ್ಫೂರ್ತಿಯಿಂದ ಅವರು ಈ ತರ ಒಂದು ಉತ್ತಮ ಕಾರ್ಯವನ್ನು ಮಾಡುತ್ತಿರೋದು ಇಡೀ ಎಲ್ಲರಿಗೂ ಒಂದು ಸಂತೋಷದ ವಿಚಾರ.
ನಮ್ಮ ಭಾರತ ದೇಶ ಕಂಡಂತ ಅತ್ಯಂತ ಕೂಲ್ ಕ್ಯಾಪ್ಟನ್ ಅಂದ್ರೆ ಅದು MS Dhoni ಅವರು. ನಮ್ಮ ಭಾರತೀಯರ ಬಹಳ ಕನಸಾದಂಥ ಅಂತಾರಾಷ್ಟ್ರೀಯ ವರ್ಲ್ಡ್ ಕಪ್ ಅನ್ನು ಅವರು ನಮಗೆ 2011ರಲ್ಲಿ ಗೆಲ್ಲಿಸಿ ತಂದುಕೊಟ್ಟು ಇಡೀ ನಮ್ಮ ಭಾರತೀಯರ ಪ್ರತಿಯೊಬ್ಬರು ಮನಸ್ಸಿನಲ್ಲಿ ಒಂದು ಅಚ್ಚಹಸಿರಾಗಿ ಉಳಿಯುವಂತೆ ಅವರು ಮಾಡಿದರು. ಹಾಗೆ T20 world cup ಅನ್ನು ಮತ್ತು ಇನ್ನಿತರ ಕೆಲವೊಂದು.
ಈ ಸಂದರ್ಭದಲ್ಲಿ Veeresh Dhoni, ಮಂಜುನಾಥ್, ವೆಂಕಟೇಶ್, ರಾಜು, ಮನೋಜ್, ಅವಿನಾಶ್, ರಾಜೇಶ್, ರೇಣುಕರಾಜ್ ಸೇರಿದಂತೆ ಸಂತೋಷ್ ಇನ್ನಿತರರು ಇದ್ದರು.